Hi guys, good afternoon ಮಾತಾಡಕ್ಲ. ಯಾನಿತ್ತೆ ಒಂಜಿ ಕ್ಲೈಂಟ್ ವಿಸಿಟ್ ಪೋಂದುಲ್ಲೆ. ಅವ್ಲು ದಾದ ಮಾತ ಆಪುಂಡು ನಿಕ್ಲೆಗ್ ಡೀಟೇಲ್ ಕೊರ್ಪೆ. ಫಸ್ಟ್ ಪೋಯಿ ಕೆಎಮ್ಸಿ ಕೆಎಮ್ಸಿಗೆ ಪೋಯೆರುಂಟು. ಎನ್ನೊಟ್ಟಿಗೆ ಅಶ್ವಿತ ಉಲ್ಲ. ಅಲ್ನಲ್ಲ ಯೂಟ್ಯೂಬ್ ಚಾನಲ್ ಉಂಟು, ಅಶ್ವಿತಾ ಪಂದ್. ಅಲೆಕ್ಲ ಸಪೋರ್ಟ್
ನೇಮ್ ಪಾಡೋಡು ನನ್ನ ಹೊಸ ಚಾನಲ್ ನಾವೇ ಮಾತೆರ್ಲ ಯೂಟ್ಯೂಬ್ ಚಾನಲ್ ಮಸ್ತ್ ಸಪೋರ್ಟ್ ಮಾಡ್ತಾರೆ.
ಯಾನ್ ಅಪ್ಡೇಟ್ ಮಲ್ಪೆ ದಾದ ನೇಮ್ ದಾದ ಮಾತ. ಇತ್ತೆ ನಮ್ಮ ಒಂಜಿ ಕ್ಲೈಂಟಿಗೆ ಪೋದು ತೂಯೆರುಂಡು. ಪೋದು ಬರ್ಕ ಬಲೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಗೈಸ್, ನೋಡಿ, ನಾವು ಕೆಎಮ್ಸಿಗೆ ರೀಚ್ ಆದ್ವಿ. ಇನ್ನು ಇನ್ನು ಎಂಟ್ರೆನ್ಸ್. ಗೈಸ್, ನೋಡಿ, ನಾವು ಇಲ್ಲಿ ಬಂದಿದ್ದು. ಲಿಫ್ಟಲ್ಲಿ ಹೋಗ್ಬೇಕು ಲಿಫ್ಟ್ ಅವರಿಗೆ. ಲಿಫ್ಟಿಗೆ ವೆಯ್ಟ್ ಮಾಡ್ಕೊಂಡು. ಎಂತ ಗೊತ್ತುಂಟ, ನಾವು ಪೇಷಂಟನ್ನು ನೋಡಿ ಬಂದದ್ದು. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ, ನಾವು ಹಿಂದೆನೇ ಓಡಿಸ್ಕೊಂಡು ಬರ್ತೇವೆ. ವಿಡಿಯೋ ಮಾಡಲಿಕ್ಕೆ ಅಲೌಡ್ ಇಲ್ಲ. ಅದಕ್ಕೆ ಅಶ್ವಿತ ನೋಡಿ, ಮೊಬೈಲನ್ನು ಒಳಗೆ ಇಟ್ಟು ಕೂತ್ಕೊಂಡಿದ್ದಾಳೆ, ಬ್ಯಾಗ್ ಒಳಗೆ ಇಟ್ಟು ಕೂತ್ಕೊಂಡಿದ್ದಾಳೆ. ನಾನು ಮೆಲ್ಲ ಮೆಲ್ಲ ಕದ್ದು ಕದ್ದು ವಿಡಿಯೋ ಮಾಡ್ತಾ ಇದ್ದೇನೆ, ಆಯಿತಾ? ಅಶ್ವಿತ ನಗಾಡ್ತಾ ಇದ್ದಾಳೆ ನನ್ನ. ಎಂತ ಗೊತ್ತುಂಟಾ, ಅಲ್ಲಿಂದ ಕೆಎಮ್ಸಿ ಹಾಸ್ಪಿಟಲ್ ಎಂಟ್ರೆನ್ಸ್ ಉಂಟು, ಅಲ್ಲಿಂದ ಇಲ್ಲಿವರೆಗೆ ವಿಡಿಯೋ ಮಾಡ್ತಾ ಬಂದದ್ದು ಗೈಸ್. ಎಂತ ಗೊತ್ತುಂಟಾ, ವಿಡಿಯೋದ ಬಟನ್ ಒತ್ತು ಒತ್ತಿರ್ದೇ ಇಲ್ಲ. ಈಗ ನೋಡ್ತೇನೆ, ವಿಡಿಯೋ ಬಟನ್ ಒತ್ತಲ್ಲ. ನಾವು ಎಷ್ಟು ಹೌದು, ತುಂಬ ಮಾತಾಡಿ ಆಯ್ತು, ಬಟ್ ನಾವು ಒಂದು ಸೋತ್ಲು ಒಂದು ವಿಡಿಯೋ ಬರಲಿಲ್ಲ.
ಈಗ ನನ್ನ ಚಾನಲಲ್ಲಿ ಬರ್ತದೆ, ಬಟ್ ನಾನು ನಾನು ಸ್ವಲ್ಪ ಲೇಟಾಗಿ, ಅಂದರೆ ನಾಳೆ ಎಲ್ಲ ಅಪ್ಲೋಡ್ ಮಾಡ್ತೀನಿ.
ನೋಡಿ ಗೈಸ್, ಎಂತ ಮಳೆ ಬರ್ತದೆ ನೋಡಿ, ತೋರಿಸ್ತೀನಿ ನಾನು. ಎಂತ ಗೊತ್ತು, ನನ್ನ ಡ್ಯೂಟಿ ಮುಗೀತು. ಇಲ್ಲಿ ನೋಡಿ, ಅಶ್ವಿತ ಕೂತ್ಕೊಂಡಿದ್ದಾಳೆ. ಅವಳದ್ದು ಡ್ಯೂಟಿ ಇನ್ನೂ ಮುಗಿದಿಲ್ಲ. ನಾನು ಹೋಗುದು ಮನೆಗೆ ಈಗ. ನೋಡಿ, ಅಶ್ವಿತ ಕೂತ್ಕೊಂಡಿದ್ದಾಳೆ.
ನಾವಿಬ್ಬರು 4:30ಗೆ ಹೋಗುದು.
ಹೌದು, ನಾನು ಹೋಗುದು, ನನ್ನ ಡ್ಯೂಟಿ ಮುಗಿದು. ಅಶ್ವಿತ, ಬಾಯ್ ಬರ್ಪೆ. ಅಶ್ವಿತ, ನಿನ್ನ ಕೊಡೆ ಪಿದೆ ಉಂಡವ? ಮಲ್ಲ ಕೊಡೆ, ಆ ನೀರು ಜತ್ತೊಂದಿತ್ತು.
ಗಾಯ್ಸ್, ಎಂತ ಗೊತ್ತುಂಟ, ನಂದು ಡ್ಯೂಟಿ ಮುಗೀತಾಯ್ತಾ, ನಾನು ಹೋಗ್ತಾ ಇದ್ದೇನೆ. ಇವಾಗ ನಮಗೆ ಆ್ಯಕ್ಚುಲಿ ಬಸ್ ಸಿಗ್ತದೆ ಕೆಳಗಡೆ. ಇವತ್ತು ಲೇಟ್ ಆಯಿತು. ಮೇಬಿ ಸ್ಟೇಟ್ ಬ್ಯಾಂಕ್ ಹೋಗಿ ಹೋಗಬೇಕೇನೋ ಗೊತ್ತಿಲ್ಲ, ನೋಡುವ ಕೆಳಗೆ ಹೋಗುವ. ಬಸ್ ಆಲ್ರೆಡಿ ಹೋಗಿದೆ ಅನಿಸುತ್ತೆ ಬಸ್.